वैसे ही ध्यान की स्थिति में बरकरार रहिए। एक मास्टर, ಒಬ್ಬ ಮಾಸ್ಟರ್ ತನ್ನ ಮಾಸ್ಟ್ರಿಯನ್ನ ಯಾರಿಗೂ ಸಾಬೀತುಪಡಿಸಬೇಕಾಗಿಲ್ಲ, ಈ ಜಗತ್ತಿಗೆ ಸಾಬೀತುಪಡಿಸಬೇಕಾಗಿಲ್ಲ. ತನಗೆ ತಾನೇ ಸಾಬೀತುಪಡಿಸಿಕೊಳ್ಳಬೇಕು. ನಾನು ಮಾಸ್ಟ್ರಿ ಹೊಂದಿದ್ದೇನಾ ಅಥವಾ ಇಲ್ಲವಾ ಅಂತ. ತನಗೆ ತಾನೇ. ನಾನು ಈ ಕ್ಷಣ ಧ್ಯಾನ ಸ್ಥಿತಿಯಲ್ಲಿ ಇದೀನ ಇಲ್ಲವಾ? ನಮಗೆ ನಾವೇ ಪರೀಕ್ಷೆ ಮಾಡ್ಕೊಳ್ಬೇಕು. ನೋಡಿ, ಮಹಾತ್ಮ ಗಾಂಧೀಜಿಯವರು ನಮ್ಮಂತೆ ನಿಮ್ಮಂತೆ ಕುಳಿತು ಆನಾಪಾನ ಸತಿ ಧ್ಯಾನ ಮಾಡಲಿಲ್ಲ. ಆದ್ರೆ ಅವರ ಪುಸ್ತಕವನ್ನ ಮಾಸ್ಟರ್ಸ್ ನೀವೆಲ್ಲರೂ ತಪ್ಪದೇ ಓದಿ. ಸತ್ಯದೊಂದಿಗೆ ನನ್ನ ಪ್ರಯೋಗ, ಪ್ರತಿಯೊಬ್ಬರು ತಪ್ಪದೇ ಓದಿ ದಯವಿಟ್ಟು. ಅವರು ಆರಂಭದಲ್ಲಿ ಹೇಳ್ತಾರೆ, ನನಗೆ ಭಗವಂತನ ಸಾಕ್ಷಾತ್ಕಾರ ಬೇಕಾಗಿತ್ತು, ಅದಕ್ಕೆ ಒಂದು ಮಾಧ್ಯಮವಾಗಿ ನಾನು ಸೇವೆಯನ್ನ ಆಯ್ಕೆ ಮಾಡಿಕೊಂಡೆ. ಅವ್ರಿಗೆ ಧ್ಯಾನ ಗೊತ್ತಿಲ್ಲ, ಸೇವೆಯನ್ನ ಆಯ್ಕೆ ಮಾಡ, ಸರ್ವಿಸ್. ಏನ್ ಮಾಡಿದ್ರು ಮಾಸ್ಟರ್ಸ್? ಗಲೀಜಾದ ಭಾರತ ಇತ್ತು, ಗಲೀಜಾದ ಭಾರತ ಇತ್ತು. ಈಗಿನಂತೆ ಯಾವುದು ಒಂದು, ಈಗ ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಂದು ಬಾತ್ರೂಮ್, ಪ್ರತಿಯೊಂದು ಇದು ಎಲ್ಲರೂ ತಮ್ಮ ತಮ್ಮ ವ್ಯವಸ್ಥೆ ಇದೆ.
ಅವಾಗ ಸಾರ್ವಜನಿಕ ರೂಪದಲ್ಲಿ ಒಬ್ಬ ವ್ಯಕ್ತಿ ಟಿವಿ ಮಾಧ್ಯಮ ಇಲ್ದಾಗ, ರೇಡಿಯೋ ಮಾಧ್ಯಮ ಇಲ್ದಾಗ, ಒಂದು ಸಂಪರ್ಕ ಸೇತುವೆ ಅಂತ ಈಗ ಮೊಬೈಲ್ ಬಂದಿದೆ, ಮೊಬೈಲ್ ಮಾಧ್ಯಮ ಇಲ್ಲ, ಪೊರಕೆ ಹಿಡ್ಕೊಂಡು ಶುರು ಮಾಡಿದ್ರು ಸ್ವಚ್ಛತಾ ಆಂದೋಲನ. ನಿಮ್ಗೆ ಗೊತ್ತಿರ್ಲಿ ಮಾಸ್ಟರ್ಸ್, ಇಡೀ ಭಾರತದ ಹಳ್ಳಿ ಹಳ್ಳಿಗಳಲ್ಲಿ ಸ್ವಯಂ ಸೇವಕರು, ಖಾದಿ ಬಟ್ಟೆ ತೊಟ್ಟ ಸ್ವಯಂ ಸೇವಕರು ಸ್ವಚ್ಛತೆಯ ಆ ಸಂಪೂರ್ಣ ಸ್ವಚ್ಛತೆಯ ಕಾರ್ಯಕ್ರಮವನ್ನ ಮುಗಿಸಿ ಪ್ರಭಾತ್ ಫೇರಿ ಮಾಡ್ತಿದ್ರು. ಜಯಘೋಷಗಳನ್ನ, ಜಯಗಾರವನ್ನ ಹಾಕ್ತಾ ಗ್ರಾಮಗಳನ್ನು ಸುತ್ತುತ್ತಿದ್ರು. ಅಷ್ಟು ಪ್ರಭಾವ ಬೀರೋದಕ್ಕೆ ಏನು ಕಾರಣ ಒಬ್ಬ ವ್ಯಕ್ತಿ ಮಾಸ್ಟರ್ಸ್? ಅವ್ರೇನಾದ್ರು ಆರ್ಡರ್ ಪಾಸ್ ಮಾಡ್ತಿದ್ರ? ಏನ್ ಮಾಡ್ತಿದ್ರು ಮಾಸ್ಟರ್ಸ್? ಅವರದ್ದು ಒಂದೇ ಸತ್ಯನಿಷ್ಠೆ. ಅವರು ನಡೆದಷ್ಟೇ ನುಡಿಯುವವರು, ನುಡಿದಷ್ಟೇ ನಡೆಯುವವರು. ಈ ಈ ಜಾಗತಿಕ ಭೂಪಟದಲ್ಲಿ ರಾಜಕೀಯ ವ್ಯವಸ್ಥೆಯಲ್ಲಿ ಅಧ್ಯಾತ್ಮದ ಶಕ್ತಿಯನ್ನು ತುಂಬಿದವರು ಈ ಆಧುನಿಕ ಭಾರತದಲ್ಲಿ ಅವರೊಬ್ಬರೇ. ಏನ್ ಮಾಡಿದ್ರು ಮಾಸ್ಟರ್ಸ್? ಇಡೀ ಜೀವನವನ್ನ ಪರೀಕ್ಷೆ ಮಾಡಿದರೆ ಒಂದಿಷ್ಟು ಸುಳ್ಳಿನೊಂದಿಗೆ ರಾಜಿ ಆಗಲಿಲ್ಲ, ಭ್ರಷ್ಟತೆಯೊಂದಿಗೆ ರಾಜಿ ಆಗಲಿಲ್ಲ, ದುಡ್ಡಿನ, ನಾನು ಇಷ್ಟು ದುಡ್ಡು ಗಳಿಸ್ಬೇಕು, ನಾನು ಫಾರಿನ್ ಇಂದ ಬ್ಯಾರಿಸ್ಟರ್ ಆಗಿ ಬಂದಿದ್ದೀನಿ, ಭಾರತದ ದೊಡ್ಡ ವಕೀಲ ಅಂತ ಅನ್ಲಿಲ್ಲ. ಸೌತ್ ಆಫ್ರಿಕಾದಲ್ಲಿ ಗಳಿಸಿದ್ದನ್ನ ಅಲ್ಲಿಯೇ ಬಿಟ್ಟು ಬಂದ್ರು, ಅಲ್ಲೇ ಟ್ರಸ್ಟ್ ಮಾಡಿ ಅವ್ರಿಗೆ ಕೊಟ್ಟರು. ಭಾರತಕ್ಕೆ ಬಂದು ಆಂದೋಲನ ಶುರು. ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಕರೀತಿದ್ರು, ಯಾಕಂದ್ರೆ ಭೂಮಿ ಮೇಲೆ ಎಲ್ಲಿ ಬಿಸಿಲು ಬಿದ್ರು ಅಲ್ಲಿ ಅವರ ಸಾಮ್ರಾಜ್ಯ ಇತ್ತು. ಅಂಥದ್ರಲ್ಲಿ ಬೃಹತ್ ಭಾರತ ದೇಶ, ಪಾಕಿಸ್ತಾನ, ಭಾರತ, ಬಾಂಗ್ಲಾದೇಶ ಇದೆಲ್ಲವನ್ನ ಒಳಗೊಂಡ ಭಾರತ ದೇಶದಿಂದ ಆ ಸಾಮ್ರಾಜ್ಯವನ್ನ ಕಿತ್ತಾಕಿದ್ರು.
ಇದೆಲ್ಲ ನೋಡಿದ್ರೆ ಮಾಸ್ಟರ್ಸ್, ಗಾಂಧೀಜಿಯವರಿಂದ ನಾವು ಏನ್ ಕಲಿಬೇಕು? ಏನಿತ್ತು ಗಾಂಧಿ ಗಾಂಧೀಜಿಯವರ ಹತ್ರ ಶಕ್ತಿ? ಏನೂ ಇರಲಿಲ್ಲ. ಆದ್ರೆ ಒಂದು ತಂತ್ರ ಪ್ರಯೋಗ ಮಾಡಿದ್ರು. ತುಂಬಾ ಜಾಣ ನಡೆ. ಬ್ರಿಟಿಷರನ್ನ ಯುದ್ಧದಿಂದ ಯಾರು ಗೆಲ್ಲಿಕ್ಕೆ ಆಗಿರ್ಲಿಲ್ಲ. ಇತಿಹಾಸ ಅವ್ರ ಕಣ್ಮುಂದೆ ಇತ್ತು. ಪ್ರತಿಯೊಂದು ಯುದ್ಧದಲ್ಲೂ ಕುತಂತ್ರಿಗಳು ಹೋಗಿ ನಮ್ಮವರನ್ನೇ ಹೊಡೆಯುವಂತೆ ಇವರ ರಹಸ್ಯಗಳನ್ನ ಅವರಿಗೆ ಹೇಳಿ ಇವರನ್ನ ಕೊಲ್ಲಿಸಿ ಅವರು ಬಹುಮಾನ ಉಂಡವರು. ಇಲ್ಲಿ ದೇಶದಲ್ಲಿ ದೊಡ್ಡ ಹೆಸರುಗಳೇ ಇತ್ತು. ಮತ್ತೆ ನಮ್ಮ ಭಾರತೀಯರ ಹತ್ರ ಖಡ್ಗ ಗುರಾಣಿ, ಅವ್ರ ಹತ್ರ ಬಂದೂಕು. ನಾವು ಖಡ್ಗ ಗುರಾಣಿ ಹೋಗಿ ಫೈಟ್ ಮಾಡ್ಬೇಕು, ಹಂಗೆಲ್ಲ ಬಂದೂಕು ದೂರಿನಿಂದಲೇ ಹೊಡೆದಾಕ್ತಿದ್ರು. ತುಂಬಾ ಜಾಣ ಗಾಂಧೀಜಿಯವರು. ಶಸ್ತ್ರವನ್ನು ಅವರೇ ತೆರಿ ತ್ಯಜಿಸಿದರು ಫಸ್ಟ್. ಅಹಿಂಸೆಯಿಂದ ಆಂದೋಲನ ಶುರು. ಈಗ ನಾನು ಎದುರಿಗಿನ ವ್ಯಕ್ತಿ, ನಾನು ಶಸ್ತ್ರವನ್ನೇ ಎತ್ತದಿದ್ರೆ, ಕೈ ಮುಗಿದು ಹಂಗೆ ನಿಂತಿದ್ರೆ ಸುಮ್ಮನೆ ಯಾರು ಬಂದು ನಮಗೆ ಗುಂಡು ಹಾಕೋದಿಲ್ಲ ಮಾಸ್ಟರ್ಸ್. ಗಾಂಧೀಜಿಯವರಿಂದ ನಾವು ಕಲಿಬೇಕಾದ್ದು ಏನು ಅಂದ್ರೆ ಅಟಿಟ್ಯೂಡ್. Same point. ನಾವು ಬುದ್ಧತ್ವದ ಮಾರ್ಗದಲ್ಲಿದ್ದೀವಲ್ಲ ಮಾಸ್ಟರ್ಸ್, ಗಾಂಧೀಜಿಯವರಿಂದ ಕಲಿಬೇಕಾದ್ದು ಏನು ಅಂದ್ರೆ ಅಟಿಟ್ಯೂಡ್. ಆ ಪ್ರತಿಭೆ ಮತ್ತು ಅದನ್ನು ಪಡೆಯುವ ಮಾರ್ಗ ಇದೆಯಲ್ಲ, ಎಷ್ಟು ಅದ್ಭುತವಾಗಿತ್ತು. ದೇಶಕ್ಕೆ ಬಡತನದಿಂದ ಬಟ್ಟೆ ಇಲ್ಲ ಅನ್ನೋದು ಗೊತ್ತಾಗಿ ತಾವು ಬಟ್ಟೆಯನ್ನ ಬಿಟ್ಟು ದೇಶಕ್ಕೆ ಸ್ವತಂತ್ರವಾಗಿ ತಮ್ಮ ಮಾನ ಮರ್ಯಾದೆ ಮುಚ್ಕೊಳ್ಳೋದಕ್ಕೆ ಬಟ್ಟೆಯನ್ನ ನೇಯುವ ತಂತ್ರ ಕೊಟ್ಟರು. ನಮ್ಮ ಹತ್ತಿಯನ್ನ ಅವರಿಗೆ ಕಳಿಸದೆ ನಾವೇ ಬಟ್ಟೆ ಮಾಡ್ಕೊಳ್ಳುವಂತ ತಂತ್ರ ಕಲಿಸಿಕೊಟ್ರು. ದೇಶದ ಮಾನ ಮುಚ್ಚಿದ್ರು. ಮಾಸ್ಟರ್ಸ್, ಇಡೀ ಜೀವನದಲ್ಲಿ ಗಾಂಧೀಜಿಯವರಿಂದ ಕಲಿಬೇಕಾದ್ದನ್ನ ನೆನ್ಪಿಟ್ಕೊಳ್ಳಿ. ಗಾಂಧೀಜಿ ಒಬ್ಬ ಅದ್ಭುತ ವ್ಯಕ್ತಿ. ಬ್ರಿಟಿಷ್ ಪ್ರತಿಯೊಬ್ಬ ವ್ಯಕ್ತಿಯೊಂದಿಗೂ ಗಾಂಧಿ, ಅತ್ಯುನ್ನತ ವ್ಯಕ್ತಿಗಳೇನಿದ್ರು ಭಾರತದಲ್ಲಿ, ಅವರೊಂದಿಗೆ ಗಾಂಧೀಜಿಯವರ ತುಂಬಾ ಆ.
ಹೌದು, ನಾನು ದೇಶಕ್ಕಾಗಿ ನಿಮ್ಮನ್ನ ಹೊರಗೆ ಕಳಿಸ್ತಾ ಇದ್ದೀನಿ, ಆದ್ರೆ ವೈಯಕ್ತಿಕವಾಗಿ ನನಗೆ ನಿಮ್ಮೊಂದಿಗೆ ಮಿತ್ರತ್ವ ಇದೆ. ತುಂಬಾ ಹರಟೆ ಹೊಡಿತಿದ್ರು ವೈಯಕ್ತಿಕ. ಆದ್ರೆ ದೇಶದ ವಿಷಯ ಬಂದಾಗ ಗಾಂಧೀಜಿಯವರು ಕಟ್ಟುನಿಟ್ಟಾಗಿ ತಮ್ಮ ಪ್ರಿನ್ಸಿಪಲ್ ಅನ್ನ ಹೇಳ್ತಿದ್ರು. ಮಾಸ್ಟರ್ಸ್, ಟ್ಯಾಲೆಂಟ್ ಪ್ಲಸ್ ಅಟಿಟ್ಯೂಡ್ ನಮ್ಮ ರಿಸಲ್ಟ್. ಗಾಂಧೀಜಿಯವರ ಹತ್ರ ಎಷ್ಟು ಬುದ್ಧಿಮತ್ತೆ ಇತ್ತು, ಅಟಿಟ್ಯೂಡು ಅಷ್ಟೇ ಅತ್ಯುತ್ತಮವಾಗಿತ್ತು. ಅವರೆಷ್ಟು ಶುದ್ಧಹಸ್ತರು, ಎಷ್ಟು ಪ್ರಾಮಾಣಿಕರು ಅಂದ್ರೆ, ಕಿವಿಯೋಲೆ ಅದ್ ಹೋಗಿ ಹಿಂಗೆ ಭಿಕ್ಷೆ ಬೇಡ್ಕೊಂಡು ಬ ಒಂದು ಫಂಕ್ಷನ್ ಮುಗಿದಾಗ ಭಿಕ್ಷೆ ಎತ್ತಿದ್ರು ಗಾಂಧೀಜಿಯವರು, ದಾನ ಕೊಟ್ರು ಈ ಆಂದೋಲನಕ್ಕೆ. ಒಂದು ಕಿವಿಯೋಲೆ ಬಂದಿತ್ತು. ಗಾಂಧೀಜಿಯವರು ಹೇಳಿದ್ರು, ನಮ್ಮ ಭಾರತದ ಮಹಿಳೆಯರು ಒಂದು ಓಲೆ ಕೊಟ್ಟು ಒಂದು ಓಲೆ ಇಟ್ಕೊಳ್ಳುವಂತವ್ರಲ್ಲ, ಇನ್ನೊಂದು ಓಲೆ ಇರ್ಲೇಬೇಕು ಹುಡುಕ್ರಿ ಅಂತ. ಎಲ್ಲಿ ಹುಡುಕಿದ್ರು ಸಿಗ್ಲಿಲ್ಲ. ಗಾಂಧೀಜಿಯವರು ಎಷ್ಟು ಪ್ರಾಮಾಣಿಕರು ಅಂದ್ರೆ, ಹೋಗಿ ಆ ಸ್ಥಳದಲ್ಲಿ ಹೋಗಿ ಅಂದ್ರು. ಇಡೀ ಗ್ರೌಂಡ್ ಎಲ್ಲ ಹುಡುಕಿದಾಗ ಆ ಕಿವಿಯೋಲೆ ಸಿಕ್ತು. ಆ ಪ್ರಾಮಾಣಿಕತೆ ಅವರಲ್ಲಿದ್ದಾಗ ಇನ್ನೊಬ್ಬರ ಪ್ರಾಮಾಣಿಕತೆನೂ ಅರ್ಥ ಆಗುತ್ತೆ ಮಾಸ್ಟರ್ಸ್. ಬಂದಷ್ಟನ್ನ ಲೆಕ್ಕಕ್ಕೆ ಬರ್ಕೊಳ್ಳಿಲ್ಲ ಅವರು. ಮಾಸ್ಟರ್ಸ್, ಯಾಕೆ ಇದೆಲ್ಲ ಅಂದ್ರೆ, ನಾವು ನಮಗಾಗಿ ಏನೂ ಮಾಡ್ತಾ ಇಲ್ಲ ಗೊತ್ತಿರ್ಲಿ, ನಮ್ಮ ವೈಯಕ್ತಿಕವಾಗಿ ಏನೂ ನಾವು ಮಾಡ್ತಾ ಇಲ್ಲ ಗೊತ್ತಿರ್ಲಿ. ಪ್ರತಿಯೊಬ್ಬ ಮಾಸ್ಟರ್ ನಿಂತಿದ್ದು ಸೇವೆಗಾಗಿ. ಇಲ್ಲಿ ನಾವು ಸ್ವಯಂ ಪ್ರತಿಷ್ಠೆಯನ್ನ ಬಿಟ್ಟು ನಾವೆಲ್ಲರೂ ಒಂದು ಅನ್ನುವ ಸ್ಥಿತಿಯಲ್ಲಿ ನಾವು ಕೆಲಸ ಮಾಡ ಮಾಡುವಾಗ ಮಾಸ್ಟರ್ಸ್, ಆ ವಿನಯ ನಮ್ಮ ಗುಣವಾಗಿರ್ಬೇಕು, ಸದ್ಗುಣ, ಆ ವಿನಯ ನಮ್ಮ ಜೊತೆ ಇರ್ಬೇಕು ಮಾಸ್ಟರ್ಸ್. ಗಾಂಧೀಜಿಯವರು ಅವಿನಯವಾಗಿ ಯಾರೊಂದಿಗೂ ನಡೆದುಕೊಂಡಿಲ್ಲ, ಯಾರೊಂದಿಗೂ ನಡೆದುಕೊಂಡಿಲ್ಲ. ಅಟಿಟ್ಯೂಡ್. ನಿಶಸ್ತ್ರ ವ್ಯಕ್ತಿಯನ್ನ ಅರೆಸ್ಟ್ ಮಾಡೋದಕ್ಕೆ ದೊಡ್ಡ ಪೊಲೀಸ್ ಪಡೆಯನ್ನೇ ಕಳಿಸ್ತಿದ್ರು. ಫಸ್ಟ್ ಟೈಮ್ ಪೊಲೀಸ್ ಪಡೆಯನ್ನ ಕಳಿಸಿದಾಗ ಗಾಂಧೀಜಿಯವರಿಗೆ ಒಂದು ತಂತ್ರ ಅರ್ಥ ಆಗಿ ಹೋಯ್ತು. ಗಾಂಧೀಜಿಯವರು ಅಂದ್ರು, ಈ ಒಬ್ಬ ನಿಶಸ್ತ್ರ ವ್ಯಕ್ತಿಯನ್ನ, ಮುದುಕನನ್ನ ಅರೆಸ್ಟ್ ಮಾಡೋದಕ್ಕೆ ಇಷ್ಟು ದೊಡ್ಡ ಪಡೆ ಕಳಿಸಿದ್ದಾರೆ ಅಂದ್ರೆ ಅವರು ಹೆದರಿದ್ದಾರೆ, ಇನ್ನು ನಾವು ಗೆಲ್ತೀವಿ ಅನ್ನೋದು ಗೊತ್ತಾಯ್ತು ಗಾಂಧೀಜಿ.
ಮಾಸ್ಟರ್ಸ್, ನಾವು P S S N service ಅಲ್ಲಿರೋರು. ವೈಯಕ್ತಿಕವಾಗಿ ಇದೇ ಗ್ರೂಪ್ ಅನ್ನ ನಾವೆಲ್ಲರೂ ಹೀಗೆ ಸ್ಕ್ರೋಲ್ ಮಾಡಿದ್ರೆ ವೈಯಕ್ತಿಕವಾಗಿ ಒಬ್ಬರಿಗೊಬ್ರು ಪರಿಚಯ ಇಲ್ದವ್ರು ನಾವೆಲ್ಲರೂ ಒಂದು ವೇದಿಕೆಯಲ್ಲಿ ಹೇಗೆ ಬಂದು ಕೂತಿದ್ದೀವಿ ಮಾಸ್ಟರ್ಸ್? ಪ್ರಿನ್ಸಿಪಲ್ಸ್, ಆದರ್ಶ ಸೂತ್ರಗಳು. ಆ ಆದರ್ಶ ಸೂತ್ರಗಳು ನಮ್ಮ ಹೃದಯದ ಸೂತ್ರ. ಹೇಳಿದ ಧ್ಯಾನ, ಅಹಿಂಸೆ, ಶಾಕಾಹಾರ, ಆ ಪಿರಮಿಡ್ ಶಕ್ತಿಯ ಮಾರ್ಗ ನಮ್ಮ ಆತ್ಮದ ಮಾರ್ಗ. ಆ ಒಂದು ಫೈನಲ್ ಪ್ರಿನ್ಸಿಪಲ್ ನಮಗೆ ಇಷ್ಟ ಆಗಿದೆ. ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರ ಮಾರ್ಗ ಇಷ್ಟ ಆಗಿದೆ. ಹೀಗಾಗಿ ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರ ಮಾರ್ಗದಲ್ಲಿ ಸಾಗ್ತಾ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯನ್ನು ನಾವು ನಮ್ಮವರು, ನಮ್ಮ ಆತ್ಮೀಯರು, ನಮ್ಮ ಕುಟುಂಬದ ಸದಸ್ಯರು, ನಮ್ಮ ಗೌರವಾನ್ವಿತರು ಅನ್ನೋಷ್ಟು ನಾವು ಪ್ರೀತಿಯಿಂದ ಅವರನ್ನ ನೋಡ್ತೀವಿ. ಯಾರಾದ್ರೂ ನಿಮ್ಗೆ ಎಲ್ಲಾದ್ರೂ ಟೂರ್ ಮಾಡಾಗ ಮಾಡುವಾಗ ಪಿರಮಿಡ್ ಕಾಪ್ ಹಾಕೊಂಡು ಧ್ಯಾನ ಮಾಡೋರು ಸಿಕ್ಕರೆ ಹಾಗನ್ಸುತ್ತೆ. ಒಂದು ಟ್ರೈನಲ್ಲಿ ಧ್ಯಾನ ಕಾರ್ಯಕ್ರಮಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಪಕ್ಕದವರು ಅವರೇ ಬಂದು ಧ್ಯಾನಕ್ಕೆ ಕೂತ್ಕೊಂಡು ಪಿರಮಿಡ್ ಹಾಕೊಂಡು ಧ್ಯಾನ ಕೂತ್ಕೊಂಡ್ರೆ ನಿಮ್ಗೆ ಹಾಗನ್ಸುತ್ತೆ. ಈ ಧ್ಯಾನ ಜಗತ್ತನ್ನ ನಿರ್ಮಾಣ ಮಾಡೋದಕ್ಕೆ ಹೋಗ ಹೊರಟಿರುವಂತ ನಾವೆಲ್ಲ ಯೋಧರು ಮಾಸ್ಟರ್ಸ್. ನೆನ್ಪಿಟ್ಕೊಳ್ಳಿ, ಅಟಿಟ್ಯೂಡ್ ನಮ್ ಜೊತೆಗಿರ್ಬೇಕು, ನಮ್ಮ ಸದ್ಗುಣಗಳು ನಮ್ಮ ಜೊತೆಗಿರ್ಬೇಕು ಮಾಸ್ಟರ್ಸ್. ನಾವು ಯಾರ ಮೇಲೇನಾದ್ರೂ ಕ್ರೋಧ, ವಿನಾಕಾರಣ ಸಿಟ್ಟನ್ನು ಸಾಧಿಸಿದರೆ, ಅಥವಾ ನಮ್ಮ ಪ್ರತಿಷ್ಠೆಯನ್ನ ನಾವು ಮುಂದುವರ್ಸ್ಕೊಂಡು ಹೋದ್ರೆ, ಅಥವಾ ನನಗೊಬ್ಬನಿಗೆ ಗೌರವ ಸಲ್ಲಿ ಅನ್ನೋ ಭಾವನೆಯನ್ನ ಇಟ್ಕೊಂಡು ಹೋದ್ರೆ, ಅಥವಾ ನಾನು ಶ್ರೇಷ್ಠ ಅನ್ನೋ ಭಾವನೆಯನ್ನ ಇಟ್ಕೊಂಡು ಹೋದ್ರೆ, ಮಾಸ್ಟರ್ಸ್, ನಮ್ಗೇನ್ ಕರ್ಮ ಕಟ್ಕೊಳ್ತೀವೋ ಗೊತ್ತಿಲ್ಲ, ಪಿ ಎಸ್ ಎಸ್ ಎನ್ಗೆ ಆ ಮಟ್ಟದ ಹಿನ್ನಡೆ ಉಂಟು ಮಾಡ್ತೀವಿ. ಹಾಗಾದ್ರೆ ಏನಿರ್ಬೇಕು ಮಾಸ್ಟರ್ಸ್? ಏನಿತ್ತು ಗಾಂಧೀಜಿಯವರ ಹತ್ರ? ಟ್ರೂತ್ಫುಲ್ನೆಸ್. ಎಲ್ಲಿ ಬೆಂಕಿಗೆ ಹಾಕಿ ತೆಗೆದ್ರು ಅವರು ಸತ್ಯಸಂಧತೆಯಿಂದ ವಿಚಲಿತ ಆಗ್ಲಿಲ್ಲ. ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್, ನಾವು ಧ್ಯಾನ ಎಷ್ಟು ಮಾಡ್ತಾ ಇದೀವೋ ಒಂದಷ್ಟು ಪಕ್ಕಕ್ಕಿರ್ಲಿ.
ನಾನೆಷ್ಟು ಪರಿಶುದ್ಧವಾಗಿದ್ದೇನೆ, ನನ್ನಿಂದ ಎಷ್ಟು ಕಾಂಟ್ರಿಬ್ಯೂಷನ್ ಕೊಡೋದಕ್ಕೆ ಸಾಧ್ಯ ಇದೆ ಈ ಮೂವ್ಮೆಂಟ್ಗೆ, ಈ ಜಗತ್ತಿಗೆ, ಈ ಭೂಮಿ ತಾಯಿಗೆ, ನನ್ನ ವೈಯಕ್ತಿಕ ಪ್ರತಿಷ್ಠೆಗೆ ಇದನ್ನ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸೇವೆ, ಒಂದು ಸೇವೆ ಅಂತ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಹೋಗ್ತಾ ಇದ್ದೀವಿ ಮಾಸ್ಟರ್ಸ್, ಯಾವ ರೀತಿ ಹೋಗ್ತಾ ಇದ್ದೀವಿ? ಸತ್ಯ, ಅಹಿಂಸೆ ಎರಡೇ ಎರಡು ಅವ್ರ ಹತ್ರ ಇರುವಂತ ಅಸ್ತ್ರ ಅನ್ನಿ, ಶಸ್ತ್ರ ಅನ್ನಿ, ಆಯುಧ. ಅದನ್ನು ಬಿಟ್ಟು ವಿಚಲಿತ. ಹಾಗೆ ಮಾಸ್ಟರ್ಸ್, ತಮ್ಮೆಲ್ಲರಿಗೂ ಒಂದು ವಿನಂತಿ, ಈ ಪಿ ಎಸ್ ಎಸ್ ಎಂ ಅಲ್ಲಿ ಈಗ ನೀವು ಹಲವಾರು ಕಾರ್ಯಕ್ರಮಗಳಿಗೆ ಹೋಗ್ತೀರಿ. ಹೋದಾಗ ಎಲ್ಲರಲ್ಲಿ ಒಂದಾಗಿ ಬೆರೀರಿ ಮಾಸ್ಟರ್ಸ್. ಅವರು ನಿನ್ನೆ ಮೊನ್ನೆ ಧ್ಯಾನಕ್ಕೆ ಬಂದವರಿದ್ರು ಗೌರವಿಸಿ, ಸೀನಿಯರ್ಸ್ ಇದ್ರು ಗೌರವಿಸಿ. ನಿನ್ನೆ ಮೊನ್ನೆ ಬಂದವರು ಇನ್ನೂ ಎಷ್ಟು ಸೇವೆ ಸಲ್ಲಿಸೋರು ಯಾರು ಗೊತ್ತು. ಅದಕ್ಕೆ ಮಾಸ್ಟರ್ಸ್, ಅಟಿಟ್ಯೂಡ್, ನಾವು ಎಷ್ಟು ಅದ್ಭುತವಾಗಿ ವಿನಯದಿಂದ ಇರ್ಬೇಕು ಅಂದ್ರೆ, ಮಾತಾಡೋವರು ಬಂದು ನಮ್ಮನ್ನೇ ಅಷ್ಟು ಗೌರವದಿಂದ ಮಾತಾಡ್ಸೋಷ್ಟು, ಯಾರಾದ್ರೂ ಬಂದ್ರೆ ನಮ್ಮನ್ನ ಗೌರವದಿಂದ ಮಾತಾಡ್ಸೋಷ್ಟು ಭಾವನೆ ಅವರಿಗೆ ಬರ್ಬೇಕು. ಏನಪ್ಪಾ ಧ್ಯಾನ ಹೇಳ್ತಿದ್ರು ಇಲ್ಲಿವರೆಗೆ, ಈಗ ನೋಡಿದ್ರೆ ಇದು ಹೇಳ್ತಾ ಇದ್ದಾರೆ. ಮಾಸ್ಟರ್ಸ್, ಎರಡು ಮಾರ್ಗ ಇದೆ ನಮ್ಗೆ, ಗಾಂಧೀಜಿಯವರಿಗೆ ಎರಡು, ಸತ್ಯ ಅಹಿಂಸೆ. ಏನಪ್ಪಾ ಇದು ಎರಡು ಅನ್ಬೋದು ನೀವು, ಎರಡಲ್ಲ ಅವೆರಡು ಒಂದೇ. ಗೊತ್ತಿಲ್ಲ, ನಮ್ಮ ಪುಸ್ತಕ ಬರೋರು ಬರೆಯೋರು ಅವೆರಡು ಆಯುಧಗಳು, ಶಸ್ತ್ರಗಳು, ಅಸ್ತ್ರಗಳು ಅಂತ ಬರೆದ್ರು. ಹ್ಮ್ ಎರಡು ಏನಂದ್ರೆ ಎರಡಲ್ಲ ಒಂದದು. ಸರ್ ಹೇಳ್ತಾರೆ ಧ್ಯಾನ ಶಾಕಾಹಾರ, ಶಾಕಾಹಾರ ಅಂದ್ರೆ ಅಹಿಂಸೆ. ಧ್ಯಾನ ಅಹಿಂಸೆ ಎರಡು ಮಾತು, ಇವು ಎರಡಲ್ಲ, ಎರಡು ಒಂದೇ. ಧ್ಯಾನ ಸತ್ಯ ನಮ್ಮ ಆಂತರಿಕ ಸಾಧನೆ ಮಾಸ್ಟರ್ಸ್. ಜಗತ್ತಿಗೆ ಗೊತ್ತಿಲ್ಲ ಅದು ಏನು ಅಂತ, ಬಟ್ ನಮಗಾಗಿ ಅದು ಪ್ರತಿಯೊಂದು ಕ್ಷಣದಲ್ಲೂ ನಮ್ಮನ್ನು ನಾವು ಹೊರಗಲ್ಲಿಗೆ ಹಚ್ಕೊಳ್ಳೋದಕ್ಕೆ. ಹಾಗಾದ್ರೆ ಅಹಿಂಸೆ ಏನು ಮಾಸ್ಟರ್ಸ್? ಧ್ಯಾನ ನಮ್ಮ ಅಂತರಂಗದ ಸಾಧನೆ ಆದ್ರೆ ಅಹಿಂಸೆ, ನಯ, ವಿನಯ, ಸರಳತೆ ಇವು ಬಹಿರಂಗದ ಆಚರಣೆ.
ಒಂದು ಕಾಯಿನ್ ಇದೆ, ಎರಡು ಭಾಗ ಇದೆ, ಹಿಂದೆ ಮುಂದೆ. ಒಂದೇ ಸೈಡ್ ಆಗೋದಿಲ್ಲ ಕಾಯಿನ್, ಬ್ಯಾಕ್ ಸೈಡು ಇರಬೇಕು. ಒಂದು ಕರೆನ್ಸಿ ಇದೆ, ಫ್ರಂಟ್ ಸೈಡ್ ಮಾತ್ರ ಆಗೋದಿಲ್ಲ, ಎರಡು ಸೈಡ್. ಹಾಗೆ ಒಬ್ಬ ವ್ಯಕ್ತಿ ಇದ್ದಾನ, ನೀವು ಒಂದೇ ಸೈಡ್ ಇದ್ರೆ ಗೊತ್ತಾಗೋದಿಲ್ಲ. ಹೊರಗಡೆ ಒರಟಾಗಿದ್ರೆ, ಹೊರಗಡೆ ಕಠೋರವಾಗಿದ್ರೆ, ಹೊರಗಡೆ ಹಿಂಸೆಯಿಂದ ಕೂಡಿದ್ರೆ ಸಿಂಪಲ್, ನೀವು ರಾವಣ ಆಗ್ತೀರಿ. ಒಳಗಡೆ ಇದೆ, ಸಂಪೂರ್ಣ ಸಾಧನೆ ಇದೆ, ಅದ್ಭುತ ಸಾಧನೆ ಇದೆ, ಬಟ್ ಹೊರಗಡೆ ಇಲ್ಲ. ಒಂದೇ ಕಾಯಿನ್ ಇದೆ, ಅದು ರಾವಣ, ಸಿಂಗಲ್ ಕಾಯಿನ್. ಅದಕ್ಕೆ ಆ ನಾಣ್ಯ ಎಲ್ಲಿ ಚಲಾವಣೆ ಆಗ್ಲಿಲ್ಲ. ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್, ರಾವಣನ ಮಹಾ ಹಿನ್ನಡೆಗೆ ಕಾರಣ ಆದದ್ದು ಸ್ವಯಂ ಪ್ರತಿಷ್ಠೆ. ಈ ಸೇವೆಯಲ್ಲಿ ಇರುವಂತ ನಾವೆಲ್ಲರೂ ಮಾಸ್ಟರ್ಸ್ ಸ್ವಯಂ ಪ್ರತಿಷ್ಠೆಯನ್ನ ಪಕ್ಕಕ್ಕಿಟ್ಟು ಎಲ್ಲರೊಂದಿಗೂ ಒಂದಾಗಿ ಆ ಸಾಧನೆ ಮಾಡುವ ಮಾರ್ಗದಲ್ಲಿದ್ದ ಎಲ್ಲರೂ ನಾವು ಒಂದು ಅನ್ನೋ ಭಾವನೆ ಮುಂದೆ ಸಾಗೋಣ ಮಾಸ್ಟರ್ಸ್. ಧ್ಯಾನ ಜಗತ್ತು, ಶಾಕಾಹಾರ ಜಗತ್ತು, ಪಿರಮಿಡ್ ಜಗತ್ತು, ಇವು ನಮ್ಮ ಕಣ್ಣೆದುರಿಗೆ ಸಾಕಾರಗೊಳ್ಳುವಂತಹ ಘಟನೆಗಳು. ಓಕೆ, ಅದಕ್ಕಾಗಿ ಮಾಸ್ಟರ್ಸ್ ನಮ್ಮ ಅಟಿಟ್ಯೂಡ್ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ದಯವಿಟ್ಟು. ನಾನು ಇನ್ನೊಬ್ಬರೊಂದಿಗೆ ವ್ಯವಹರಿಸುವಾಗ ಏನಾದರೂ ತಪ್ತಾ ಇದೆಯಾ? ಸ್ವಲ್ಪ ಮೌಲ್ಡ್ ಮಾಡ್ಕೊಳ್ಳಿ ಮಾಸ್ಟರ್ಸ್, ತುಂಬಾ ಚೆನ್ನಾಗಿ. ನಮ್ಮನ್ನ ನಾವು ತಿದ್ಕೊಳ್ಳೋದ್ರಲ್ಲಿ ದೊಡ್ಡ ಸೌಂದರ್ಯ ಇದೆ, ಆನಂದ ಇದೆ, ಸುಗಂಧ ಇದೆ. Thank you, thank you, thank you so much masters, thank you so much masters. आज हम अपने अंदर के गुणों को, ध्यान जगत पत्री सर के महामिशन को सक्सेस करने के लिए कैसे अपने को चेंज करना चाहिए, गांधी जी के एग्जाम्पल से हम देखते हैं कि ऐसे महान ब्रिटिश साम्राज्य से युद्ध करके कोई जीत नहीं सकते। इसका इतिहास हमारे सामने था। हमारे ही साथी लोग ब्रिटिश लोगों को सहायता देकर हमारा सर्वनाश करने के लिए तैयार थे और इनाम जीतने के लिए तैयार थे। गांधी जी ने सोचा हम युद्ध से नहीं शांति से लड़ेंगे। देखिए, शांति से लड़ाई, तो इसके लिए क्या चाहिए? आंतरिक गुण, ट्रूथफुलनेस, नॉन वायलेंस, सत्य, अपने भीतर के अंतरंग सद्गुण, अहिंसा बाह्य के बहिरंग सद्गुण, इसको साथ रखकर, जैसे एक कॉइन के लिए दो पार्ट होते हैं, हेड एंड टेल, वैसे हर एक व्यक्ति के लिए, इवन पिरामिड मास्टर्स के लिए भी सत्य अहिंसा जय जय हो। तो मास्टर्स, सत्य आंतरिक सद्गुण, अहिंसा बहिरंग सद्गुण, दोनों एक ही, दोनों अलग अलग नहीं, कॉइन के अलग फेस। और गांधी जी के एटीट्यूड क्या था मास्टर्स? भारत में जो भी थे वे भी वे भी उनके मित्र ही थे, दुनिया में जो भी थे वो सभी उनके मित्र ही थे। लेकिन याद रखने की बात है कि जिस सरकार के विरोध में लड़ रहे थे उस सरकार के हर एक व्यक्ति गांधी जी के व्यक्तिगत मित्र थे, हर एक व्यक्ति। जब देश की बात आती थी तो अपना पक्ष स्पष्ट रूप से रखते थे, लेकिन जब देश की बात, उसकी चर्चा खत्म होती थी तो उनके साथ मित्रता से पेश आते थे। एटीट्यूड बहुत इंपॉर्टेंट है मास्टर्स। विनय सद्गुण अत्यंत महत्वपूर्ण। याद रखिए मास्टर्स, जैसे गांधी जी के एक महान ध्येय था आजादी प्राप्त करना, हमारा भी एक ध्येय है ध्यान जगत, पिरामिड जगत, अहिंसा जगत का निर्माण करना। तो इसके लिए गांधी जी के एटीट्यूड के साथ हम चलेंगे मास्टर्स, गांधी जी के एटीट्यूड के साथ चलेंगे। कैसे वे अपने सद्गुण से सारे देश को जीते, गंदगी से भरे हुए भारत देश को स्वच्छता आंदोलन, स्वच्छ भारत का एक लक्ष्य उन्होंने रखा। गांव गांव को स्वच्छ करके, प्रभात की प्रभात फेरी करके, देश के जय जयकार का नारा लगाते हुए, आजादी का नारा लगाते हुए घूमने वाले युवा समूह को उन्होंने तैयार किया।
जब भारत में वस्त्र नहीं था गरीब लोगों को, तो खुद अपने वस्त्र को त्याग कर वस्त्र को तैयार करना सिखाया। हमारे ही कपास को वस्त्र में परिवर्तन करने का तरीका दिया। खुद भी उन्होंने अपने वस्त्र को स्वयं बुनकर पहनना शुरू किया। हमारे देश की इज्जत उन्होंने बचाई मास्टर्स। ऐसे गांधी जी से क्या सीखते? सद्गुण, विनय, सत्यसंधता। ये बात इसीलिए कह रहे हैं मास्टर्स, हम पीएसएसएम में एक योद्धा के तौर पर काम कर रहे हैं, तो स्वयं प्रतिष्ठा को बाजू में रखकर, उसको हटाकर इस मिशन के कंप्लीशन के लिए विनय, सद्गुण, रुजुत्व स्वभाव, निष्कपट स्वभाव, परिशुद्धता, ऐसे गुणों को साथ में रखकर जाएंगे मास्टर्स। अपने क्रोध को, अपने अहंकार को, अपनी प्रतिष्ठा को बाजू हटाएंगे तो हम इस मिशन से निश्चित रूप से सफल होंगे मास्टर्स। इसमें दूसरी बात नहीं। तो अपने को मोल्ड करने में क्या है मास्टर्स? अहंकार को बाजू रखना पड़ता है। अपने को मोल्डिंग करना क्या है मास्टर्स? वो एक अलग फ्रेग्रेंस, अलग खुशबू। अपने को मोल्डिंग करना एक अलग अनुभव है, अलग अनुभूति है। महसूस कीजिए उसे। हमारे अंदर अपने को चेक कीजिए, कौन सा ऐसा गुण है जो लोग मुझसे दूर होते हैं? चेक कीजिए, उस गुण को निकाल कर रखिए, क्योंकि हमें अपने मिशन की ओर लक्ष्य देना है मास्टर्स। याद रखिए, इस साल दो हज़ार पच्चीस में आप सबको जो भी ध्यान सिखाने वाले हैं, विशेष विशेष टास्क आने वाले हैं, बहुत सारे लोगों को इस साल आपको ध्यान सिखाना है। ऐसे सिचुएशन क्रिएट करके आपके सम्मुख आएंगे कि लोग आपके पास ध्यान के लिए ढूंढ ढूंढ कर आएंगे। जो आपको देखकर नजरअंदाज करके जाते थे, वो लोग आपके पास आएंगे, आपसे रिक्वेस्ट करेंगे कि हमें भी ध्यान सिखाए। तो इस साल अनगिनत लोगों को ध्यान सिखाने के लिए तैयार हो जाइए मास्टर्स। अनगिनत लोगों को ध्यान सिखाने के लिए।
तो इसके लिए क्या है मास्टर्स? सेल्फ इंपॉर्टेंस को बाजू हटाइए। रावण का एग्जाम्पल याद रखिए। रावण के पास एक ही सिक्का था, कॉइन का एक ही पहलू था, वो है अंतरंग साधना। बहुत जबरदस्त था, दुनिया में इतनी साधना किसी ने नहीं की, लेकिन बाहर का एटीट्यूड जीरो था, इसलिए उसको सर्वनाश होना पड़ा। आपकी अंतरंग साधना कितनी है ये मायना नहीं रखता मास्टर्स, आपकी बहिरंग साधना जैसे है वो भी मायना रखता है। वो सद्गुण हमें चाहिए, वो वर्चू हमें चाहिए मास्टर्स। उस वर्चू के साथ हम जाएंगे, उस सद्गुण के साथ हम जाएंगे। तो इस साल तैयार रहिए अनगिनत लोगों को ध्यान सिखाने के लिए। ये नेचर हम सबको ऐसा सिचुएशन क्रिएट करके देने वाला है, दे रहा है कि अनगिनत लोगों को ध्यान से सिखाने का मौका आएगा आपके हाथ में। तैयार रहिए और अपने को चेंज कर, और भी अपने को प्यूरिफाई कीजिए, और भी अच्छे ढंग से अपने को मोल्ड कीजिए, और भी अपने को सॉफ्ट कीजिए, थोड़ा चेंज कीजिए। क्या हो रहा है, क्या होने वाला है, थोड़ा कीजिए soft. Okay, thank you, thank you, thank you so much masters. याद रखिए, टैलेंट एक ही काम नहीं चलेगा, एटीट्यूड साथ में चाहिए, तो ही हम मैच जीत जीत सकते। Thank you, thank you, thank you so much masters. ध्यान जगत के निर्माण के लिए, अहिंसा जगत के निर्माण के लिए, पिरामिड जगत के निर्माण के लिए प्लीज अपने को थोड़ा चेंज करें, अपने को अद्भुत ढंग से चेंज करेंगे मास्टर्स। अपने सेल्फ इंपॉर्टेंस को बाजू हटाएंगे, निकाल के रखेंगे। हम सर्विस में और गहरे और गहरे उतरेंगे। ठान लीजिए masters. Thank you so much masters, thank you. कल मिलेंगे। नमस्ते, नमस्ते, thank you.